ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಈ ಒಂದು ದಿನವನ್ನ ಕರ್ನಾಟಕ ಸರ್ಕಾರ ದಾಸೋಹದ ದಿನವನ್ನಾಗಿ ಮಾಡಬೇಕು ಅನ್ನುವ ಘೋಷಣೆಯನ್ನು ಮಾಡಿದ್ದು. ಆ ಘೋಷಣೆ ಘೋಷಣೆಯಾಗಿದೆ. ಆ ಘೋಷಣೆಯನ್ನ ಕಾರ್ಯರೂಪಕ್ಕೆ ತರುವುದರಿಂದ ಪ್ರಾಯಶಃ ಮಠಕ್ಕೆ ಏನೇನು ಆಗೋದಿಲ್ಲ, ಮಠಕ್ಕೆ ಏನು ಅವಶ್ಯಕತೆ ಇಲ್ಲ. ಆದರೆ ಕರ್ನಾಟಕದ ಆರೂವರೆ ಕೋಟಿ ಕನ್ನಡಿಗರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂತ ಕೆಲಸವನ್ನ ಇವತ್ತಿನ ಸರ್ಕಾರ ಮಾಡಬೇಕಾಗಿದೆ. ಬಸವರಾಜ ಬೊಮ್ಮಾಯಿ ಅವರು ಅವತ್ತು ಅನೌನ್ಸ್ ಮಾಡಿದ ಮೇಲೆ ಮಠ ಎಲ್ಲೂ ಕೂಡ ಯಾರಿಗೂ ಕೂಡ ಹೋಗಿ ನಮ್ಗೆ ಇಂಥದ್ದು ಹಾಗೆ ಮಾಡಿಕೊಡ್ಬೇಕು ಅಂತ ಕೇಳಿದ ಉದಾಹರಣೆಗಳಿಲ್ಲ. ನನ್ನ ನಲವತ್ತೈದು ವರ್ಷದ ಅನುಭವದಲ್ಲಿ ಶ್ರೀಮಠ ಎಂದೂ ಕೂಡ ಶ್ರೀಗಳವರು, ಇವತ್ತಿನ ಶ್ರೀಗಳವರು ಯಾರನ್ನು ಕೂಡ ಅಂಗಲಾಚಿ ಕೇಳಿದಂಥ ಪರಿಸ್ ಪ್ರಸಂಗಗಳು ಬಂದಿಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಗೃಹ ಸಚಿವರು, ಜಿಲ್ಲೆಯವರೇ ಆದಂಥ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನನ್ನ ಮಿತ್ರರಾದಂಥ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರಿಗೆ, ರಾಜಣ್ಣವರಿಗೆ ವಿನಂತಿ ಮಾಡ್ತೀನಿ, ಪತ್ರವನ್ನು ಕೂಡ ಬರೀತೀನಿ. ಮುಂದಿನ ವರ್ಷ ಇವತ್ತು ಏನು ದಾಸೋಹದ ದಿನವಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯನ್ನು ಸಂಸ್ಕರಣೆಯನ್ನ ಸಂಸ್ಕರಣ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಆದೇಶವನ್ನು ಮಾಡಬೇಕು ಅನ್ನೋ ಮನವಿಯನ್ನ ಈ ಸರ್ಕಾರಕ್ಕೆ ಮಾಡ್ತಕ್ಕಂಥದಕ್ಕೆ ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ವಿನಂತಿಯನ್ನು ಮಾಡ್ತೀನಿ.